ಎಲ್ಲರಿಗೂ ಯೇಸುವಿನ ನಾಮದಲ್ಲಿ ನನ್ನ ಹೃದಯಪೂರ್ವಕ ವಂದನೆಯನ್ನ ತಿಳಿಸ್ತೇನೆ. ವಾಕ್ಯಕ್ಕೆ ಹೋಗುವ ಮೊದಲು ಚಿಕ್ಕ ಪ್ರಾರ್ಥನೆಯನ್ನ ಮಾಡಿಕೊಳ್ಳೋಣ. ಭೂಮ್ಯಾಕಾಶಗಳ ಒಡೆಯನಾದ ಸರ್ವಶಕ್ತನಾದ ದೇವರೇ, ಮಹೋನ್ನತನಾದ ತಂದೆಯೇ, ಅಪ್ಪ, ನಿನ್ನ ಅತಿ ಪರಿಶುದ್ಧವಾದ ನಾಮಕ್ಕೆ ಕೋಟ್ಯಾನುಕೋಟಿ ಸ್ತೋತ್ರ ಏಸಯ್ಯ. ಈ ಮಧುರವಾದ ವೇಳೆಯಲ್ಲಿ ಮತ್ತೊಂದಾವರ್ತಿ ನಿನ್ನ ಮಕ್ಕಳೊಟ್ಟಿಗೆ ನಿನ್ನ ಮನಸ್ಸಿನ ಮಾತುಗಳನ್ನ ಹಂಚಿಕೊಳ್ಳುವಂತ ಮಹಾಭಾಗ್ಯವನ್ನ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ ಕರ್ತನೆ. ಅಪ್ಪ, ನನ್ನನ್ನ ಪರಿಪೂರ್ಣವಾಗಿ ಮರೆಮಾಚಿ ವಾಕ್ಯದೊಟ್ಟಿಗೆ ನೀನು ಮಾತನಾಡು, ನಿನ್ನ ಮಕ್ಕಳ ಹೃದಯವನ್ನ ಸಂಧಿಸು, ನೀನು ಅವರ ಜೀವಿತಗಳನ್ನ ಪ್ರಭಾವಿತವಾಗಿ ಮಾರ್ಪಡಿಸ್ಬೇಕಾಗಿ ಪ್ರಾರ್ಥಿಸ್ತಾ ಕರ್ತನೆ, ಈ ಪ್ರಾರ್ಥನೆಯಲ್ಲಿ ಏನಾದ್ರೂ ತಪ್ಪಿದ್ದರೆ ನಿನ್ನ ದೀನ ದಾಸಿಯಾದ ನನ್ನನ್ನು ಕೂಡ ಕ್ಷಮಿಸು. ಯೇಸುವಿನ ಅತಿ ಪರಿಶುದ್ಧ ನಾಮದಲ್ಲಿ ಈ ಪ್ರಾರ್ಥನೆ ಕೇಳು ನನ್ನ ಮಹಾಪ್ರೀತಿಯುಳ್ಳ ತಂದೆಯೇ, ಆಮೇನ್. ಓಕೆ, ದೇವರ ವಾಕ್ಯಕ್ಕೆ ನಾವು ಮುಂದೆ ಸಾಗೋಣ. ಮೊಟ್ಟ ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಯೇಸುವಿನ ನಾಮದಲ್ಲಿ ನನ್ನ ಹೃದಯಪೂರ್ವಕ ವಂದನೆಯನ್ನ ತಿಳಿಸ್ತೇನೆ. ಆ ಮೊದಲನೇದಾಗಿ ಆದಿಕಾಂಡ ಇಪ್ಪತ್ತೊಂದನೇ ಅಧ್ಯಾಯ, ಆದಿಕಾಂಡ ಇಪ್ಪತ್ತೊಂದನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ನಾವು ಮೂರನೇ ಒಂದು ಸಾಲನ್ನ ನಾವು ಓದ್ಕೊಳ್ಳೋದಾದ್ರೆ, ದೇವರು ಇಲ್ಲಿ ಅಬ್ರಹಾಮನಿಗೆ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಆ ಮಾತು ಏನೆಂದರೆ, ಆದರೆ ದೇವರು ಅವನಿಗೆ ಮಗನ ಮತ್ತು ದಾಸಿಯ ದೆಸೆಯಿಂದ ನಿನಗೆ ಕರಕರೆಯಾಗಬಾರದು, ಸಾರಳು ಹೇಳಿದಂತೆಯೇ ಮಾಡು. ಪ್ರಿಯರಾದ ದೇವರ ಮಕ್ಕಳೇ, ಇಲ್ಲಿ ಅಬ್ರಹಾಮನಿಗೆ ಸಾರಳು ಹೇಳಿದಂತ ಒಂದು ಮಾತು ಆಕೆಯ ಮನಸ್ಸಿಗೆ, ಆತನ ಮನಸ್ಸಿಗೆ ತುಂಬಾ ನೋವಾಗ್ತಾ ಇದೆ. ಆ ಮಾತು ಯಾವುದು ಅಂದ್ರೆ, ಈ ದಾಸಿಯನ್ನು, ದಾಸಿಯ ಮಗನನ್ನ ನೀನು ಕಳುಹಿಸಿ ಬಿಡು ಅಂತ ಹೇಳಿದಾಗ ಆತನಿಗೆ ಕಳಿಸೋದಕ್ಕೆ, ಆ ಒಂದು ಸಂಬಂಧವನ್ನ ಕಟ್ ಆಫ್ ಮಾಡ್ಕೊಳ್ಳೋದಕ್ಕೆ ಆತನು ಬಹಳ ಬಾಧೆ ಪಡ್ತಾ ಇದ್ದಾನೆ. ಆತನಿಗೆ ಬಹಳ ನೋವು ಉಂಟಾಗ್ತಾ ಇದೆ, ಬೇಸರ ಉಂಟಾಗ್ತಾ ಇದೆ. ಅಂತ ಸಂದರ್ಭದಲ್ಲಿ ಮಧ್ಯಸ್ಥಿಕೆಯನ್ನ ವಹಿಸಿ ದೇವ್ರು ಹೇಳ್ತಾ ಇದ್ದಾನೆ, ಇಲ್ಲಿ ದೇವರು ಅವರ ಮಧ್ಯಸ್ಥಿಕೆಯನ್ನ ವಹಿಸಿ ಹೇಳ್ತಾ ಇದ್ದಾನೆ, ನೀನು ಸಾರಳು ಹೇಳಿದಂತೆಯೇ ಮಾಡು. ಅಂದ್ರೆ ಆ ಸಂಬಂಧವನ್ನ ಈ ಒಂದು ಸಮಯದಲ್ಲಿ ನೀನ್ ಕಟ್ ಆಫ್ ಮಾಡ್ಕೊಳ್ಳೋದೇ ಉತ್ತಮ. ಸಾರಳು ಹೇಳಿದಂತೆಯೇ ನೀನು ಅವರನ್ನ ಕಳುಹಿಸಿ ಬಿಡು. ಯಾಕೆಂದರೆ ಈಸಾಕನಿಂದ ಹುಟ್ಟುವಂತವ್ರೇ ನಿನ್ನ ಸಂತತಿ ಅಂತ ಅನ್ಸ್ಕೊಳ್ತಾರೆ ಅಂತ ಹೇಳಿ ಇಲ್ಲಿ ದೇವ್ರು ಹೇಳ್ತಾ ಇದ್ದಾರೆ. ನೋಡಿ, ಟೈಮ್ಸ್ ನಮ್ಮ ಜೀವಿತದಲ್ಲೂ ಕೂಡ ಅಷ್ಟೇ, ದೇವರು ನಮ್ಗೆ ಹೇಳುವಂತ ಕೆಲವು ವಿಷಯಗಳು ನಮ್ಗೆ ಕಷ್ಟಕರವಾಗಿರುತ್ತೆ, ಡೈಜೆಸ್ಟ್ ಮಾಡ್ಕೊಳ್ಳೋದಕ್ಕೆ ಅದು ನಮ್ಗೆ ಬಹಳ ಹಿಂಸೆ ಅನ್ಸುತ್ತೆ. ಆದ್ರೂ ಕೂಡ ಆತನು ಹೇಳಿದಂತೆ ನಾವು ಯಾವಾಗ ಮಾಡ್ತೀವೋ ಆಗಲೇ ನಮಗೆ ನಮ್ಮ ಜೀವಿತದಲ್ಲಿ ಒಂದು ದೊಡ್ಡ ಕಾರ್ಯಗಳು ಆಗ್ಲಿಕ್ ಸಾಧ್ಯ. ನಮ್ಮ ಜೀವಿತದಲ್ಲಿ ನಾವು ಯಾವ್ದು ಬೆಟರ್ ಅನ್ಕೊಳ್ತೀವೋ, ಯಾವ್ದು ಸುಂದರವಾಗಿದೆ ಅನ್ಕೊಳ್ತೇವೋ ಅದು ದೇವರ ಆಲೋಚನೆಗಿಂತ ಸುಂದರವಾದದ್ದೇನಲ್ಲ. ಯಾಕಂದ್ರೆ ಅನೇಕ ಸಾರಿ.
ಒಂದು ಮಾತನ್ನ ನಾನು ಜ್ಞಾಪ್ ಜ್ಞಾಪಕ ಮಾಡೋದಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ದೇವ್ರ ವಾಕ್ಯ ಹೇಳುತ್ತೆ, ನಿಮ್ಮ ಆಲೋಚನೆಗಿಂತ ನನ್ನ ಆಲೋಚನೆ ದೊಡ್ಡದು, ನಿಮ್ಮ ಮಾರ್ಗಗಳಿಗಿಂತ ನನ್ನ ಮಾರ್ಗ ದೊಡ್ಡದು. ಅಂದ್ರೆ ನಮ್ಮ ಬಗ್ಗೆ ನಾವ್ ಏನ್ ಆಲೋಚನೆ ಮಾಡ್ಕೊಳ್ತೀವೋ, ನಮ್ಮ ಫ್ಯೂಚರ್ ಬಗ್ಗೆ ನಾವ್ ಏನ್ ಆಲೋಚನೆ ಮಾಡ್ಕೊಂತೀವೋ, ಆ ಆಲೋಚನೆಗಿಂತ ನಮ್ಮ ಒಂದು ಫ್ಯೂಚರ್ ಬಗ್ಗೆ ದೇವರ ಆಲೋಚನೆ ಇನ್ನೂ ದೊಡ್ಡದಾಗೇ ಇರುತ್ತೆ, ಇನ್ನೂ ವಿಸ್ತಾರವಾಗಿರುತ್ತೆ. ಆದ್ರೆ ಆ ಕ್ಷಣಕ್ಕೆ ಅದು ನಮ್ಗೆ ಬಾಧೆ ಆಗ್ಬೋದು. ದೇವ್ರು ನೋಡಿ, ಫಾರ್ ಎಕ್ಸಾಂಪಲ್, ಈ ಒಂದು ರಿಲೇಶನ್ಶಿಪ್ ಅನ್ನ ನೀನ್ ಕಟ್ ಮಾಡ್ಕೋ, ಈ ಫ್ರೆಂಡ್ಶಿಪ್ ಅನ್ನ ನೀನ್ ಕಟ್ ಆಫ್ ಮಾಡ್ಕೋಬಿಡು ಅಂತೇಳಿ ಹೇಳಿದಾಗ ಹೇಗೆ ಅಬ್ರಹಾಮನಿಗೆ ಒಂದು ಬಾಧೆ ಉಂಟಾಯ್ತೋ ಹಾಗೆ ನಮಗೂ ಕೂಡ ಬಾಧೆಗಳು ಉಂಟಾಗ್ತವೆ. ಯಾಕಂದ್ರೆ ನಾವ್ ಅನ್ಕೊಂಡಿರ್ತೇವೆ, ಇದು ಇದ್ರೇನೆ ನನ್ನ ಲೈಫ್ ಸುಂದರವಾಗಿರೋದು. ಫಾರ್ ಎಕ್ಸಾಂಪಲ್, ಇಂಥ ವ್ಯಕ್ತಿ ಇದ್ರೇನೆ ನನ್ನ ಲೈಫ್ ಬ್ಯೂಟಿಫುಲ್ ಆಗಿರುತ್ತೆ, ಈ ವ್ಯಕ್ತಿ ನನ್ನ ಜೀವಿತದಲ್ಲಿ ಇದ್ರೇನೆ ನನ್ನ ಲೈಫ್ ಫುಲ್ಫಿಲ್ ಆಗುತ್ತೆ, ಈ ಇಂಥ ಒಂದು ಸ್ನೇಹ ನನ್ನ ಜೀವಿತದಲ್ಲಿ ಇದ್ರೇನೆ ನಾನು ಸಮೃದ್ಧಿಯಾಗಿರ್ಲಿಕ್ಕೆ ಸಾಧ್ಯ, ನನ್ನ ಜೀವಿತ ಸುಂದರವಾಗಿರೋದಕ್ ಸಾಧ್ಯ, ನನ್ನ ಜೀವಿತ ಫ್ರೂಟ್ಫುಲ್ ಆಗಿ ಕಾಣಿಸೋದಕ್ ಸಾಧ್ಯ ಅಂತೇಳಿ ನಾವ್ ಅನ್ಕೊಳ್ತೇವೆ. ಆದ್ರೆ ಟೈಮ್ಸ್ ದೇವರು ನಾವು ಯಾವ್ದು ನಮ್ಮ ಜೀವಿತದಲ್ಲಿ ಇದ್ರೆ ಸುಂದರವಾಗಿರುತ್ತೆ ಅನ್ಕೊಳ್ತೇವೋ, ಯಾವ್ದು ನಮ್ಮ ಜೀವಿತದಲ್ಲಿ ಇದ್ರೆ ಅದು ನಮ್ಮ ಜೀವಿತ ಫುಲ್ಫಿಲ್ ಆಗಿರುತ್ತೆ ಅಂತ ನಾವ್ ಅನ್ಕೊಳ್ತೀವೋ, ಅಂತ ವಿಷಯದಲ್ಲಿ ಟೈಮ್ಸ್ ದೇವರು ಅದನ್ನ ಕಟ್ ಆಫ್ ಮಾಡು ಅಂತ ಹೇಳ್ತಾನೆ. ಖಂಡಿತ ಪ್ರಿಯರಾದ ದೇವರ ಮಕ್ಕಳೇ, when you God told you to cut off something from your life, just cut off it without any thinking, just cut off it. ಯಾಕೆಂದ್ರೆ ಆ ಜಾಗದಲ್ಲಿ ದೇವರು ನಾವ್ ಏನನ್ನ ಆತನ ಮಾತಿಗೆ ಒಡಂಬಟ್ಟು ನಾವು ಯಾವ ಒಂದು ಸಂಬಂಧವನ್ನ ಕಟ್ ಆಫ್ ಮಾಡ್ಕೊಳ್ತೀವೋ, ಯಾವ ಒಂದು ರಿಲೇಶನ್ಶಿಪ್ ಅನ್ನ ಕಟ್ ಆಫ್ ಮಾಡ್ಕೊಳ್ತೇವೋ, ಅದಕ್ಕಿಂತ ಉತ್ತಮವಾದುದನ್ನೇ ದೇವರು ನಮ್ಮ ಜೀವಿತಕ್ಕೆ ಕೊಡ್ತಾನೆ. ನೋಡಿ, ನನ್ನ ಜೀವಿತದಲ್ಲಿ ನಾನು ಕಣ್ಣಾರೆ ಕಂಡಂತ ಒಂದು ವಿಷಯವನ್ನ ಹೇಳ್ತೇನೆ. ನಮ್ಮ ಚರ್ಚ್ ಮುಂದೆಗಡೆ ಒಂದು ರೋಸ್ ಗಿಡ ಇದೆ. ಆ ರೋಸ್ ಗಿಡದಲ್ಲಿ ಹಸಿರಾದ ಎಲೆಗಳು ವಿಸ್ತಾರವಾಗಿ ಬೆಳೆದಿತ್ತು. ಆದ್ರೆ ಒಂದ್ ಪರ್ಸೆಂಟ್ ಅಷ್ಟು ಆ ಎಲೆಗಳು ಒಣಗೋಗುವಂತ ಲಕ್ಷಣಗಳು ಕಾಣಿಸ್ತಿತ್ತು. ಅಂದ್ರೆ ಅದರ ಮೇಲೆ ಒಂದು ಗೋಲ್ಡ್ ಕಲರ್ ಚುಕ್ಕಿ ಚುಕ್ಕಿ ತರ ಕಾಣಿಸ್ತಿತ್ತು. ಹಸಿರಾದ ಎಲೆಯಲ್ಲಿ ನೈಂಟಿ ಪರ್ಸೆಂಟ್ ಹಸಿರಾಗಿದೆ ಎಲೆಗಳು, ಒನ್ ಪರ್ಸೆಂಟ್ ಅಷ್ಟು ಅದು ಒಣಗೋಗೋ ರೀತಿಯಲ್ಲಿ ಚುಕ್ಕಿ ಚುಕ್ಕಿಗಳು ಕಾಣಿಸ್ತಿತ್ತು. ಆಗ ನಮ್ಮ ಸಿಸ್ಟರ್ ಹೇಳಿದ್ರು, ನೀನ್ ಅದನ್ನ ಕಟ್ ಆಫ್ ಮಾಡೋದ್ ಬೆಟರ್, ಅದನ್ನ ಕಟ್ ಆಫ್ ಮಾಡಿದ್ರೆ ಉತ್ತಮವಾದದ್ದು ಬರುತ್ತೆ ಅಂತ ಹೇಳಿದ್ರು. ಆಗ ನಾನ್ ಹೇಳ್ದೆ, ಇಲ್ಲ, ಅದು ನೋಡೋದಕ್ಕೆ ತುಂಬಾ ಸುಂದರವಾಗಿ ಕಾಣಿಸ್ತಾ ಇದೆ, ಪಾಟ್ ತುಂಬಾ ತುಂಬಾ ವಿಸ್ತಾರವಾಗಿ ಬೆಳ್ಕೊಬಿಟ್ಟಿದೆ, ಬರೀ ಒಂದು ಪರ್ಸ್ ಪರ್ಸೆಂಟ್ ಅದು ಒಣಗೋ ಲಕ್ಷಣ ಕಾಣಿಸ್ತಾ ಇದೆ, ಚುಕ್ಕಿ ಚುಕ್ಕಿ ಇದೆ ಅಂತ ಹೇಳಿ ಯಾಕೆ ಅದನ್ನ ಕಟ್ ಆಫ್ ಮಾಡ್ಬೇಕು? ಒಂದ್ ವೇಳೆ ಅದನ್ನ ಕಟ್ ಆಫ್ ಮಾಡಿದ್ರೆ ನೋಡೋದಕ್ಕೆ ಅದು ಒಂಥರ ಬೋರ್ಡ್ ಬೋರ್ಡ್ ಆಗಿ ಅಗ್ಲಿ ಆಗಿ ಕಾಣಿಸುತ್ತೆ.
ಅದು ಸುಂದರವಾಗಿ ಕಾಣಿಸೋದಿಲ್ಲ. ಅದಿರೋದಕ್ಕೆ ಸುಂದರವಾಗಿ ಕಾಣಿಸ್ತಾ ಇದೆ, ಎಲೆಗಳು ಅಷ್ಟು ವಿಸ್ತಾರವಾಗಿರೋದಕ್ಕೆ. ಅದನ್ನೊಂದ್ ವೇಳೆ ಕಟ್ ಆಫ್ ಮಾಡ್ಬಿಟ್ರೆ ಅದು ತುಂಬಾ ಎಂಟಿ ಆಗಿ ಕಾಣಿಸುತ್ತೆ, ಒಂದ್ ಖಾಲಿ ಖಾಲಿ ಬೋರ್ಡ್ ತರ ಅದು ಕಾಣಿಸುತ್ತೆ, ನೋಡೋದಕ್ಕೆ ತುಂಬಾ ಅಗ್ಲಿ ಆಗಿರುತ್ತೆ ಅಂತ ಹೇಳ್ದೆ. ಆಗ ನಮ್ ಸಿಸ್ಟರ್ ಹೇಳಿದ್ರು, ಇಲ್ಲ ನೀನ್ ಅದನ್ನ ಕಟ್ ಆಫ್ ಮಾಡಿ ನೋಡು ಅಂತ ಹೇಳಿ. ಆಗ ಸರಿ, ಆಕೆ ಮಾತಿನ ದೆಸೆಯಿಂದ ಆಕೆ ಹೇಗೂ ಹೇಳಿದಾರಲ್ಲ, ಆಕೆಗೆ ಯಾಕೆ ಇದ್ ಮಾಡ್ಬೇಕು ಅಂತ ಹೇಳಿ ಆಕೆಯ ನಿಮಿತ್ತ ನಾನು ಸಿಸರ್ ತಗೊಬಂದು ಅಲ್ಲಿ ಅದ್ರಲ್ಲಿ ಇದ್ದಂತ ಎಲ್ಲಾ ವಿಸ್ತಾರವಾದ ಎಲೆಗಳನ್ನ ನಾನು ಕಟ್ ಆಫ್ ಮಾಡ್ಬಿಟ್ಟೆ. ಸ್ವಲ್ಪ ದಿವ್ಸ ಅದು ನೋಡೋದಕ್ಕೆ ತುಂಬಾ ಅಗ್ಲಿಯಾಗಿ ಕಾಣಿಸ್ತು, ತುಂಬಾ ಅದು ಗ್ರೋ ಆಗೋದಕ್ಕೆ ತುಂಬಾ ತಡ ಆಗ್ತಿದೆಯೇನೋ ಅನ್ನೋ ತರ ಅನ್ನಿಸ್ತು. ಆದ್ರೆ ಈಗ ಅದು ಮೊದಲು ಹೇಗಿತ್ತು ಎಲೆಗಳು, ಅದಕ್ಕಿಂತ ಸುಂದರವಾದ ಎಲೆಗಳು ಬಂದಿದೆ. ಅಂದ್ರೆ ಆ ಮೊದಲು ಒಂದು ಗ್ರೀನ್ ಕಲರ್ ಎಲೆ ಇತ್ತು ಅಷ್ಟೇ, ಆದ್ರೆ ಈಗ ಒಂದು ಆ ಎಲೆಗಳು ಯಾವ ರೀತಿ ಬೆಳೆದಿದೆ ಅಂದ್ರೆ ಒಂಥರ ಡಬಲ್ ಡಬಲ್ ಕಲರ್ ಬೆಳೆದ್ಬಿಟ್ಟಿದೆ, ಎಲೆಗಳೇ ಡಬಲ್ ಕಲರ್ ಇದೆ. ಅದು ನೋಡೋದಕ್ಕೆ ಎಷ್ಟು ಸುಂದರವಾಗಿದೆ ಗೊತ್ತಾ? ಮತ್ತೆ ಹೊಸ ಹೊಸ ಚಿಗುರುಗಳು ಅದಕ್ಕಿಂತ ಮೊದಲಿಗಿಂತ ಹೆಚ್ಚು ವಿಸ್ತಾರವಾಗಿ ಕಾಣಿಸ್ತಾ ಇದೆ. ಆಗ ನಾನು ಆ ಗಿಡವನ್ನ ನೋಡಿ ಒಂದು ಪಾಠವನ್ನ ಕಲ್ತೆ. ದೇವರು ನಮ್ಮ ಜೀವಿತದಿಂದ ಏನನ್ನಾದ್ರೂ ಈ ರಿಲೇಶನ್ಶಿಪ್ ಬೇಡ ಕಟ್ ಆಫ್ ಮಾಡ್ಕೋ, ಈ ಫ್ರೆಂಡ್ಶಿಪ್ ಬೇಡ ಇದನ್ನ ಕಟ್ ಆಫ್ ಮಾಡ್ಕೋ ಅಂತ ಹೇಳಿದಾಗ ನಾವು ಹಿಂದೆ ಮುಂದೆ ನೋಡ್ದೆ ಆತನ ಮಾತಿಗೆ ನಾವು ಒಳಪಡೋದಾದ್ರೆ, ಒಡಂಬಡೋದಾದ್ರೆ ಅದಕ್ಕಿಂತ ಸುಂದರವಾಗಿ ವಿಸ್ತಾರವಾಗಿ ನಮ್ಮ ಜೀವಿತವನ್ನ ಆತನು ರೂಪಿಸ್ತಾನೆ. ಅದನ್ನೇ ಇಲ್ಲಿ ದೇವರು ಅಬ್ರಹಾಮನಿಗೆ ಹೇಳ್ತಾ ಇದ್ದಾರೆ, ನೀನು ಸಾರಳು ಹೇಳಿದಂತೆಯೇ ಮಾಡು, ಆತನು ನಿನ್ನ ಸಂತತಿ ಅನ್ಸ್ಕೊಳ್ಳೋದಿಲ್ಲ, ನಿನಗೆ ಬಾಧ್ಯಸ್ಥನ ಅನ್ಸ್ಕೊಳ್ಳೋದಿಲ್ಲ. ಆ ಜಾಗದಲ್ಲಿ ನಾನು ಈಸಾಕನನ್ನ ಇಡ್ತೇನೆ, ಆ ಒಂದು ಹೆಸರು, ಆ ಒಂದು ಸಂತತಿ ತಲ ತಲಾಂತರಕ್ಕೂ ಕೂಡ ನಿಲ್ಲುತ್ತೆ ಅಂತೇಳಿ. ಈಗಲೂ ಕೂಡ ನಾವು ಅಬ್ರಾಮ್ ಈಸಾಕ್ ಯಾಕೋಬರ ದೇವರು ಅಂತ ಹೇಳ್ಕೊಳ್ತೇವೆ ವಿನಃ ಅಬ್ರಾಮ್ ಇಸ್ಮಾಯೇಲ್ ಯಾಕೋಬರ ದೇವರು ಅಂತ ಹೇಳ್ಕೊಳ್ಳೋದಿಲ್ಲ. ಸೊ ದೇವ್ರು ಏನಾದ್ರೂ ಕಟ್ ಆಫ್ ಮಾಡಿ ಆ ಪ್ಲೇಸ್ ಅಲ್ಲಿ ಆ ನಾವು ದೇವ್ರು ಹೇಳಿದಾಗ ಅದನ್ನ ಕಟ್ ಆಫ್ ಮಾಡ್ಕೊಂಡ್ರೆ ಅದು ವಿಸ್ತಾರವಾಗಿ ಬಹುವೃದ್ಧಿಯಾಗುವಂತೆ ತಲತಲಾಂತರಕ್ಕೂ ನಿಲ್ಲುವಂತದನ್ನೇ ದೇವರು ಕೊಡ್ತಾನೆ. ಸೊ ಪ್ರಿಯರಾದ ದೇವರ ಮಕ್ಕಳೇ, ದೇವರು ಈ ದಿನ ಯಾವ ವಿಷಯದಲ್ಲಿ ಯಾವುದನ್ನ ನಿಮ್ಗೆ ಕಟ್ ಆಫ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾನೋ ಆ ವಿಷಯದಲ್ಲಿ ಅಯ್ಯೋ ಇದಿದ್ರೆ ನನ್ಗೆ ತುಂಬಾ ಸುಂದರ ಅನ್ನಿಸ್ತಾ ಇದೆಯಲ್ಲ, ಈ ವ್ಯಕ್ತಿ ನನ್ನ ಜೀವಿತದಲ್ಲಿ ಇದ್ರೇನೆ ನನ್ನ ಲೈಫು ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ, ಅಥವಾ ಈ ಫ್ರೆಂಡ್ಸ್ ನನ್ನ ಜೀವಿತದಲ್ಲಿ ಇದ್ರೇನೆ ನನ್ನ ಲೈಫ್ ಫುಲ್ಫಿಲ್ ಅನ್ಸುತ್ತೆ, ಇಲ್ಲ ಅಂದ್ರೆ ಬೋರ್ಡ್ ಬೋರ್ಡ್ ಆಗಿರುತ್ತೆ, ಎಂಟಿ ಆಗಿರುತ್ತೆ, ಅಗ್ಲಿ ಆಗಿರುತ್ತೆ ಅಂತ ನೀವ್ ಅನ್ಕೊಳ್ತಾ ಇರ್ಬೋದು. ಆದ್ರೆ ನಮ್ಮ ಆಲೋಚನೆಗಳಿಗಿಂತ ದೇವರ ಆಲೋಚನೆ ದೊಡ್ಡದು. ಆತನು ಯೆರೆಮೀಯನ ಗ್ರಂಥದಲ್ಲಿ ದೇವರ ವಾಕ್ಯ ಹೇಳುತ್ತೆ, ಆತನ ಆಲೋಚನೆಗಳು ಹಿತದ ಆಲೋಚನೆಯಂತೆ. ನಮ್ಮ ವಿಷಯದಲ್ಲಿ ಆತನು ಮಾಡಿರುವಂತ ಎಲ್ಲಾ ಆಲೋಚನೆಗಳು ಹಿತದ ಆಲೋಚನೆಗಳಾಗಿದ್ದೇ ಹೊರತು ಕೇಡಿನ ಆಲೋಚನೆಗಳಲ್ವಂತೆ. ಹೀಗಿರುವಾಗ ಆತನು ನಿನಗೋಸ್ಕರ ನೀನು ಆಶಿಸೋದು ನೀನು ಬರೀ ಒಂದ್ ರೋಸ್ ಅನ್ನ ಆಶಿಸ್ತಾ ಇದೀಯ ಅಂದ್ರೆ ದೇವ್ರು ನಿನ್ಗೆ ಇಡೀ ರೋಸ್ ಬೊಕ್ಕೆನೆ ಕೊಡ್ಬೇಕು ಅನ್ಕೊಂಡಿದ್ದಾನೆ. ನೀನು ಈ ಒಂದ್ ರೋಸ್ ಅನ್ನ ಬಿಟ್ಕೊಳ್ಳೋಕೆ ತಯಾರಾದ್ರೆ ನಿನ್ಗೆ ತುಂಬಿ ತುಳುಕುವಂತ ರೋಸ್ ಬೊಕ್ಕೆನೆ ಕೊಡೋದಕ್ಕೆ ಆತನು ಪ್ಲಾನ್ ಮಾಡಿದಾನೆ. ಕೆಲವೊಂದ್ಸರಿ ನಾವು ಹಾಗೆ ಅಯ್ಯೋ ಇದನ್ನ ಕಟ್ ಆಫ್ ಮಾಡ್ಕೊಳ್ಳೋದು ನಮಗ್ ಬಾಧೆ ಅನ್ಸ್ತಾ ಇದೆ, ಅಯ್ಯೋ ಇದು ವಿಸ್ತಾರವ, ಹೌದು ನಮ್ ಕಣ್ಣಿಗೆ ಕೆಲವೊಂದ್ಸರಿ ವಿಸ್ತಾರವಾಗೇ ಕಾಣಿಸುತ್ತೆ, ಫ್ರೂಟ್ಫುಲ್ ಆಗೇ ಕಾಣಿಸುತ್ತೆ, ಇದಿದ್ರೇನೆ ನಮ್ ಲೈಫ್ ಫುಲ್ಫಿಲ್ ಅನ್ಸುತ್ತೆ. ಆದ್ರೆ ಪ್ರಿಯರಾದ ದೇವರ ಮಕ್ಕಳೇ, ನಮ್ಮ ಆಲೋಚನೆಗಿಂತ ದೇವರ ಆಲೋಚನೆ ದೊಡ್ಡದು. ಆತನ ಮಾತಿಗೆ ನೀನ್ ಒಳಪಟ್ಟಿ ಆತನ ಕಟ್ ಆಫ್ ಮಾಡ್ಕೋ ಅಂತ ಹೇಳಿದನ್ನ ಕಟ್ ಆಫ್ ಮಾಡ್ಕೊಳ್ಳಿ, ಇದನ್ನ ಕಳಿಸ್ಬಿಡು, ಇದನ್ನ ಬಿಟ್ಬಿಡು ಅನ್ನೋದನ್ನ ನೀವು ಬಿಟ್ಬಿಡೋದಕ್ಕೆ ತಯಾರಾದ್ರೆ ಆ ದಿನ ಅಬ್ರಹಾಮನು ದೇವರ ಮಾತಿಗೆ ಒಳಪಟ್ಟು ದಾಸಿಯನ್ನ, ದಾಸಿಯ ಮಗನನ್ನ, ಅದು ಕಷ್ಟ ಆಯ್ತು ಆತನಿಗೆ ಕಳಿಸೋದು, ಬಿಡೋದು ಕಷ್ಟ ಆಯ್ತು, ಆ ಸಂಬಂಧವನ್ನ ಬಿಡೋದು ತುಂಬಾ ಹಿಂಸೆ ಆಯ್ತು. ಆದ್ರೂ ಕೂಡ ದೇವರ ಮಾತಿಗೆ ಒಡಂಬಟ್ಟಿದ್ದಕ್ಕೆ ಆ ಪ್ಲೇಸ್ ಅನ್ನ ದೇವರು ರಿಪ್ಲೇಸ್ ಮಾಡಿ ತಲತಲಾಂತರಕ್ಕೂ ನಿಲ್ಲುವಂತ ಅತ್ಯಧಿಕವಾದ ಸಂತತಿಯನ್ನ ದೇವರು ಇಸಾಕನನ್ನ ಆ ಪ್ಲೇಸ್ ಅಲ್ಲಿ ಇಟ್ಟಿ ಅಬ್ರಹಾಮನನ್ನ ಅತ್ಯಧಿಕವಾಗಿ ಆಶೀರ್ವದಿಸಿದ್ದನ್ನ ನಾವು ನೋಡ್ತೇವೆ. ಈ ದಿನ ನಾವು ನೀವು ಕೂಡ ಅಬ್ರಹಾಮನ ರೀತಿಯಲ್ಲಿ ಸ್ವಲ್ಪ ನಮ್ಗೆ ಬಾಧೆ ಅನ್ಸಿದ್ರು ಕೂಡ ದೇವರು ಇದನ್ನ ಬಿಡು ಅಂದ್ರೆ ಅದನ್ನ ಬಿಡೋದಕ್ಕೆ ನಾವು ಒಡಂಬಡೋದಾದ್ರೆ ನಾವು ಊಹಿಸಿದ್ದಕ್ಕಿಂತಲೂ ಬೇಡಿದ್ದಕ್ಕಿಂತಲೂ ಆಲೋಚಿಸಿದ್ದಕ್ಕಿಂತಲೂ ಅತ್ಯಧಿಕವಾಗಿ ಯಾವ್ದಿದ್ರೆ ನಮ್ಮ ಲೈಫ್ ಬ್ಯೂಟಿಫುಲ್ ಅನ್ಕೊಳ್ತೀವೋ ಅದಕ್ಕಿಂತ ಉನ್ನತವಾಗಿ ಅದಕ್ಕಿಂತ ಸುಂದರವಾದುದನ್ನೇ ದೇವ್ರು ಕೊಡ್ತಾನೆ. ಸೊ ನಂಬಿಕೆ ಇಡಿ, ದೇವ್ರ ಮಾತಿಗೆ ಒಳಪಡಿ, ದೇವ್ರು ಬೇಡ ಅಂದದನ್ನ ನನಗೂ ಬೇಡ ಅನ್ನೋ ನಿರ್ಧಾರಕ್ಕೆ ಬನ್ನಿ. ಆಗ ನಿಮ್ಮ ಲೈಫ್ ತುಂಬಾ ಸುಂದರವಾಗಿರುತ್ತೆ. ಸೊ ಈ ಮಾತು ನಿಮ್ಗೆ ಅರ್ಥ ಆಗಿದೆ ಅಂತ ನಾನು ತಿಳ್ಕೊಳ್ತೇನೆ. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸ್ಲಿ. God bless you. ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಭೂಮಿ ಆಕಾಶಗಳ ಒಡೆಯನೇ, ಸರ್ವಶಕ್ತನಾದ ದೇವರೇ, ಮಹೋನ್ನತನಾದ ತಂದೆಯೇ, ಅಪ್ಪ ನಿನ್ನ ಅತಿ ಪರಿಶುದ್ಧವಾದ ನಾಮಕ್ಕೆ ಕೋಟ್ಯಾನು ಕೋಟಿ ಸ್ತೋತ್ರ ಏಸಯ್ಯ. ಇದುವರೆಗೂ ಈ ಸ್ವಲ್ಪ ಮಾತುಗಳನ್ನ ನಿನ್ನ ಮಕ್ಕಳೊಟ್ಟಿಗೆ ನಾನು ಹೇಳಿದ್ದೇನೆ ಸ್ವಾಮಿ. ಬಿತ್ತಿದಂತ ಬೀಜ ನಿಷ್ಫಲವಾಗಿ ಹೋಗದಂತೆ ಅದು ಅವರಲ್ಲಿ ನೂರಕ್ಕೆ ನೂರರಷ್ಟು ಫಲಿಸುವಂತೆ ನೀನು ಅವರ ಹೃದಯದಲ್ಲಿ ಕಾರ್ಯಗಳನ್ನ ಮಾಡು. ಅವರ ಜೀವಿತಗಳನ್ನ ನೀನು ಸುಂದರಗೊಳಿಸಿ ಅಪ್ಪ, ಅವರ ಆಲೋಚನೆಗಳನ್ನ ನೀನು ನಿನ್ನ ಹತೋಟಿಯಲ್ಲಿಟ್ಟು ನೀನು ನಡೆಸ್ಬೇಕಾಗಿ ಪ್ರಾರ್ಥಿಸ್ತೇನೆ ಕರ್ತನೆ. ಕೇಳಿದಂತ ವಾಕ್ಯಗಳನ್ನ ಹೃದಯದಲ್ಲಿಟ್ಟುಕೊಂಡು ಅವುಗಳ ಪ್ರಕಾರ ಜೀವಿಸಿ ನಡೆದುಕೊಂಡು ನಿನಗೆ ವಿಧೇಯರಾಗಿ ನಿನಗೆ ಒಡಂಬಟ್ಟು ನಿನಗೋಸ್ಕರ ಸಮಸ್ತವನ್ನು ಬಿಟ್ಟು ಬಿಡುವಂತ ಸಿದ್ಧ ಮನಸ್ಸನ್ನ ನೀನು ಅನುಗ್ರಹ ಮಾಡು. ಆಶೀರ್ವದಿಸು, ಬಲಪಡಿಸು, ಕಾಯ್ದು ಕಾಪಾಡು. ಯೇಸುವಿನ ಅತಿ ಪರಿಶುದ್ಧ ನಾಮದಲ್ಲಿ ಪ್ರಾರ್ಥನೆ ಕೇಳು ನನ್ನ ಮಹಾಪ್ರೀತಿಯುಳ್ಳ ತಂದೆಯಾದ ದೇವರೇ, ಆಮೆನ್.